ನಮಸ್ಕಾರ ವೀಕ್ಷಕರೇ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿನಿಂದಲೇ ಬಹುತೇಕ ಇಲಾಖೆಗಳಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅನ್ನುವಂಥ ಆರೋಪಗಳು ಮೇಲಿಂದ ಮೇಲೆ ಕೇಳೋದಕ್ಕೆ ಸಿಗ್ತಾನೆ ಇದೆ. ಪ್ರಮುಖವಾಗಿ ಈ ಎಪಿಸೋಡ್ ನಲ್ಲಿ ಮೂರು ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಪ್ರಮುಖವಾಗಿ ಈಗ ಕಾಂಗ್ರೆಸ್ನ ಹಿರಿಯ ಶಾಸಕ ಬಿ ಆರ್ ಪಾಟೀಲ್ ಮಾಡಿರುವಂತಹ ಆರೋಪ, ಅದು ಕೂಡ ವಸತಿ ನಿಗಮದಲ್ಲಿ ದುಡ್ಡು ಕೊಟ್ರೆ ಮಾತ್ರ ಹಣ, ಆ ರೀತಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ತಾ ಇದೆ ಅನ್ನುವಂಥ ಗಂಭೀರ ಆರೋಪ. ಅದಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ ರೀತಿಯ ಅಕ್ರಮ ಆಗಿದೆ ವಸತಿ ಯೋಜನೆಯಲ್ಲಿ ಅನ್ನೋದ್ರ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇದರ ಜೊತೆಗೆ ಅಬಕಾರಿ ಇಲಾಖೆ ಸರ್ಕಾರಕ್ಕೆ ಅತಿ ಹೆಚ್ಚಿನ ಆದಾಯ ತಂದುಕೊಡುವ ಇಲಾಖೆ ಅಂತ ಕೂಡ ಅಬಕಾರಿ ಇಲಾಖೆಯನ್ನ ಹೇಳ್ತೀವಿ. ಬಟ್ ಅಬಕಾರಿ ಇಲಾಖೆಯಲ್ಲೂ ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ ಅನ್ನುವಂತಹ ವಿಚಾರ, ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೂಡ ನಿಮ್ಮ ಮುಂದೆ ಇರುತ್ತೆ. ಅದ್ರ ಜೊತೆಗೆ ಇನ್ನೊಂದು ಪ್ರಕರಣ ನೀವು ಗಮನಿಸಲೇಬೇಕು. ಈ ಬರೀ ಅಧಿಕಾರಿಗಳು, ಸಚಿವರು ಇವರು ಮಾತ್ರ ಶಾಮೀಲಾಗ್ತಾರ ಭ್ರಷ್ಟಾಚಾರದಲ್ಲಿ ಅಂತ ಅಂದ್ರೆ ಕೆಲವರು ವೆರಿ ಇಂಟ್ರೆಸ್ಟಿಂಗ್ ಮಾಹಿತಿ ಇದು. ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಅಪರೂಪದ ಘಟನೆ ಆಗಿ ಹೋಗಿದೆ. ಆ ಇಂಟ್ರೆಸ್ಟಿಂಗ್ ಸ್ಟೋರಿ ಏನು ಅನ್ನೋದನ್ನ ಕೂಡ ಹೇಳ್ತೀನಿ. ಕಾರಣ ಇಲ್ಲೂ ಕೂಡ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಅದರ ಪ್ರಯೋಜನ ಪಡೆದುಕೊಳ್ಳೋದಕ್ಕೆ ಒಬ್ಬ ವ್ಯಕ್ತಿ ಮಾಡಬಾರ್ದು ಕೆಲಸ ಮಾಡಿದ್ದಾನೆ. ಪ್ರಮುಖವಾಗಿ ಅವಳ ಅವನ ಈ ರೀತಿ ಕನ್ಫ್ಯೂಷನ್ ಸ್ಟಾರ್ಟ್ ಆಗುತ್ತೆ ಆ ದೃಶ್ಯಗಳನ್ನ ನೋಡಿದ್ರೆ. ಆ ಕುರಿತ ಮಾಹಿತಿ ಕೂಡ ಈ ಎಪಿಸೋಡ್ ನಲ್ಲಿ ಇರುತ್ತೆ, ಮಿಸ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿ. ಒಂದು ವಿಚಾರ ಆರಂಭದಲ್ಲೇ ಹೇಳ್ಬಿಡ್ತೀನಿ. ಕಾಂಗ್ರೆಸ್ ಹಿರಿಯ ಶಾಸಕ ಬಿ ಆರ್ ಪಾಟೀಲ್ ಅವರು ಆರೋಪ ಮಾಡ್ದಂಗೆ ಈ ವಸತಿ ಇಲಾಖೆಯಲ್ಲಿ ವಸತಿ ಯೋಜನೆಯ ಅಡಿ ನಾವು ಮನೆಗಳನ್ನ ಕೊಳ್ತೀವಿ, ಪಡೆದುಕೊಳ್ತೀವಿ ಅಂತ ಫಲಾನುಭವಿಗಳು ಎದುರು ನೋಡಿದ್ರೆ ದುಡ್ಡು ಕೊಟ್ರೆ ಮಾತ್ರ ಮನೆಗಳು ಅನ್ನುವಂಥ ಪರಿಸ್ಥಿತಿ ಖಂಡಿತ ಇದೆ. ಕಾರಣ ಇಷ್ಟೇ, ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಕೊಟ್ರೆ ನಿಮಗೆ ಫಲಾನುಭವಿಗಳಾಗಿದ್ರು ಕೂಡ ಮನೆ ಸಿಗುತ್ತೆ. ದುಡ್ಡು ಕೊಡದೆ ಹೋದ್ರೆ ನಿಮ್ಗೆ ಮನೆಗಳು ಸಿಗಲ್ಲ. ಬದಲಾಗಿ ನಿಮ್ಮ ಅಂಡರ್ಗೆ, ನಿಮ್ಮ ಪಂಚಾಯತ್ಗೆ ಬರುವಂತಹ ಮನೆಗಳನ್ನ ಬೇರೆ ಪಂಚಾಯತ್ಗೆ ವರ್ಗಾವಣೆ ಮಾಡ್ತಾ ಇದ್ರಂತೆ ಅಧಿಕಾರಿಗಳು. ಸ್ವತಃ ಜನಾನೇ ಈ ಕರಾಳ ಸತ್ಯವನ್ನ ಬಿಚ್ಚಿಡ್ತಿದ್ದಾರೆ. ಇದು ಗಮನಿಸಬೇಕಾಗಿರುವಂತಹ ವಿಚಾರ. ಹಾಗಾದ್ರೆ ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ್ಯಾವ ರೀತಿಯ ಅಕ್ರಮ ಆಗಿದೆ ಈ ವಸತಿ ಯೋಜನೆಗೆ ಸಂಬಂಧಪಟ್ಟಂತೆ ಅನ್ನೋದನ್ನ ಕೂಡ ಹೇಳ್ತಾ ಹೋಗ್ತೀನಿ. ಕಲಬುರಗಿ ಜಿಲ್ಲೆಯ ಫರಹತಾಬಾದ್ ಕರಜಗಿ ಗ್ರಾಮ ಪಂಚಾಯತ್ಗೆ ಮುನ್ನೂರ ಐವತ್ತು ಮನೆ ಹಂಚಿಕೆ ಆಗಿದೆ. ಕಿರಣ್ಗಿಗೆ ನೂರು ಮನೆ, ಮಲ್ಲಾಬಾದ್ಗೆ ನೂರ ಐವತ್ತು, ಆತನೂರ್ಗೆ ನೂರು ಮನೆ ಕೂಡ ಹಂಚಿಕೆ ಆಗಿದೆ. ಆದ್ರೆ ಏಕಾಏಕಿ ಪಂಚಾಯತ್ಗೆ ಬಂದ ಮನೆ ಬೇರೆ ಪಂಚಾಯತ್ಗೆ ಶಿಫ್ಟ್ ಆಗುತ್ತಂತೆ. ಕಾರಣ ಅದೇ ಗ್ರಾಮದ ಫಲಾನುಭವಿಗಳು ದುಡ್ಡು ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ಮನೆಗಳವ್ರ ಪಾಲಾಗಿಲ್ಲ, ಬದಲಾಗಿ ಬೇರೆ ಪಂಚಾಯತ್ಗೆ ಅದನ್ನ ವರ್ಗಾವಣೆ ಮಾಡಿದ್ದಾರೆ ಅಂತ ಸ್ವತಃ ಜನಾನೇ ಈ ಅಕ್ರಮವನ್ನ ಬಯಲು ಮಾಡ್ತಿದ್ದಾರೆ. ಇದು ಇದು ವಸತಿ ಇಲಾಖೆಯಲ್ಲಿ ಆಗಿರುವ ಬ್ರಹ್ಮಾಂಡ ಭ್ರಷ್ಟಾಚಾರ. ಮತ್ತೊಂದು ಪ್ರಕರಣ ಆರಂಭದಲ್ಲೇ ಹೇಳಿದೆ, ಅಬಕಾರಿ ಇಲಾಖೆ ಸರ್ಕಾರಕ್ಕೆ ಅತಿ ಹೆಚ್ಚು ಆದಾಯ ತಂದುಕೊಡುವಂತಹ ಇಲಾಖೆ ಅಂದ್ರೆ ಅದು ಅಬಕಾರಿ. ಹಾಗಾಗಿ ಇಲ್ಲೂ ಕೂಡ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗೋಗಿದೆ. ಒಂದು ಬಾರ್ ಓಪನ್ ಮಾಡಬೇಕು, ಲೈಸೆನ್ಸ್ ಪಡೆದುಕೊಳ್ಬೇಕು ಅಂತ ಅಂದ್ರೆ ಆನ್ಲೈನ್ ನಲ್ಲಿ ಅಪ್ಲಿಕೇಶನ್ಗಳು ಹಾಕಬೇಕು. ನಿಮ್ಗೆ ಸೀರಿಯಲ್ ವೈಸ್ ಅಪ್ಲಿಕೇಶನ್ಗಳನ್ನ ಪರಿಶೀಲನೆ ಮಾಡಿ ಎಲ್ಲಾ ನಿಯಮಗಳನ್ನ ಕೂಡ ಪಾಲನೆ ಮಾಡ್ಲಾಗ್ತಾ ಇದೆಯಾ, ಎಲ್ಲೇ ಜಾಗ ಗುರುತು ಮಾಡಿದ್ದಾರೆ, ಎಲ್ಲಿ ಬಾರ್ ಓಪನ್ ಮಾಡ್ತಾರೆ, ಸುತ್ತಮುತ್ತ ಯಾವ್ದಾದ್ರು ಶಾಲಾ ಕಟ್ಟಡಗಳಿದೆಯಾ, ಕಾಲೇಜುಗಳಿದೆಯಾ, ಎಷ್ಟು ಡಿಸ್ಟೆನ್ಸ್ ಅಲ್ಲಿದೆ, ದೇವಸ್ಥಾನ ಇದೆಯಾ, ಹೀಗೆ ಹತ್ತು ಹಲವು ನಿಯಮಗಳನ್ನ ಪರಿಶೀಲನೆ ಮಾಡಿದ ಬಳಿಕವೇ ಒಂದು ಲೈಸೆನ್ಸ್ ಅನ್ನ ನೀಡಲಾಗುತ್ತೆ ಬಾರ್ ತೆರೆಯೋದಕ್ಕೆ. ಸೊ ಆ ರೀತಿ ಎಲ್ಲಾ ನಿಯಮಗಳನ್ನ ಕೂಡ ಅನುಸರಿಸ್ಕೊಂಡು ಕೂಡ ನಾವು ಆ, ನಾವೀಗ ಸೂಕ್ತ ರೀತಿಯಲ್ಲಿ ಲೈಸೆನ್ಸ್ ಪಡೆಯೋದಕ್ಕೆ ಯೋಗ್ಯರಿದ್ದೀವಿ ಅಂತ ಆದ್ರೂ ಕೂಡ ಅವ್ರಿಗೆ ಲೈಸೆನ್ಸ್ ಸಿಗಲ್ಲ. ಕಾರಣ ಲಂಚ ಕೊಡಲೇಬೇಕು ಅನ್ನುವಂಥ ಆರೋಪ. ಲಂಚ ಕೊಡಲೇಬೇಕು, ಕೊಟ್ರೆ ಮಾತ್ರ ಲೈಸೆನ್ಸ್ ಸಿಗುತ್ತೆ, ಇಲ್ಲಾಂದ್ರೆ ಇನ್ಯಾರ್ದೋ ಪಾಲಾಗುತ್ತೆ. ದುಡ್ಡು ಕೊಟ್ರೆ ನಿಯಮಗಳನ್ನ ಗಾಳಿಗೆ ತೂರಿ ಯಾರ್ಯಾರಿಗೆ ಬೇಕಂದವ್ರಿಗೆಲ್ಲ ಲೈಸೆನ್ಸ್ ಕೊಡ್ಲಾಗ್ತಾ ಇದೆ ಅನ್ನುವಂಥ ಗಂಭೀರ ಆರೋಪವನ್ನ ಕೂಡ ಈ ಅಬಕಾರಿ ಇಲಾಖೆಯಲ್ಲಿ ಕೇಳೋದಕ್ಕೆ ಸಿಗ್ತಾ ಇದೆ. ಪ್ರಮುಖವಾಗಿ ಸಚಿವ ಆರ್ ಬಿ ತಿಮ್ಮಾಪುರ ಅವರ ವಿರುದ್ಧ ಗಂಭೀರ ಆರೋಪ ಏನಂದ್ರೆ, ವಾರದಲ್ಲಿ ಇಂತಿಷ್ಟು ಹಫ್ತಾ ವಸೂಲಿ ಆಗ್ಲೇಬೇಕು ಅಂತ ಅಧಿಕಾರಿಗಳಿಗೆ ಒಂದಷ್ಟು ಮಾರ್ಗಸೂಚಿ ಬೇರೆ ಕೊಟ್ಬಿಟ್ಟಿದ್ದಾರಂತೆ. ಆ ಮಟ್ಟಿಗೆ ಬಹಿರಂಗವಾಗಿ ಲಂಚಕ್ಕೆ ಇಳಿದು ಬಿಟ್ಟಿದ್ದಾರೆ ಸಚಿವರು ಅನ್ನುವಂಥ ಆರೋಪ ಕೂಡ ಇದೆ. ಇದು ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ನುಂಗಲಾರದ ತುಪ್ಪ, ಅಂದ್ರೆ ಮುಜುಗರದ ಸನ್ನಿವೇಶ ತರ್ತಾ ಇದೆ. ಈ ರೀತಿ ಸಾಲು ಸಾಲು ಆರೋಪಗಳ ಮಧ್ಯದಲ್ಲೂ ಕೂಡ ಸಿಎಂ ಹೇಗೆ ಇದರಿಂದ ಆಚೆ ಬರ್ತಾರೆ ಅನ್ನೋದು ಒಂದ್ ಕಡೆ ಕುತೂಹಲ. ಆದ್ರೆ ಇದರ ಮಧ್ಯೆ ಆರಂಭದಲ್ಲಿ ಹೇಳಿದ್ನಲ್ಲ, ನಮ್ಮ ರಾಜ್ಯದ ಬಾಗಲಕೋಟೆ ಜಿಲ್ಲೆಯಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಒಂದು ಘಟನೆ ಆಗಿ ಹೋಗಿದೆ ಯೋಜನೆಯ ಲಾಭ ಪಡೆಯೋ ಮಟ್ಟಿಗೆ. ಇಲ್ಲಿ ನೋಡಿ, ಪರ್ದೆಗೆ ಪೀಚೆ ಅವಳಲ್ಲ ಅವನು. ಯಾಕಂದ್ರೆ ಕನ್ಫ್ಯೂಸ್ ಆಗ್ತೀರಾ, ಅಲ್ಲ ಅವನು ಅಂತಿದ್ದೀರಲ್ಲ ಅವಳು ಅಂತ, ಅದಕ್ಕೆ ನಾನ್ ಹೇಳೋದು ಅವಳಲ್ಲ ಅವನು ಅಂತ. ಯಾಕಂದ್ರೆ ಕಳ್ಳಾಟ ಆಡೋದು ಒಬ್ರ ಇಬ್ರ ಯಾವ್ಯಾವ ರೀತಿ ಆಡ್ತಾರೆ ನೋಡಿ, ಇದೆಲ್ಲವೂ ಕೂಡ ಬೆಸ್ಟ್ ಎಕ್ಸಾಂಪಲ್ ಆಗುತ್ತೆ. ಪ್ರಮುಖವಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಬಿಲ್ ಪಡೆಯೋದಕ್ಕೆ ಯುವಕನೊಬ್ಬ ಸೀರೆ ಉಟ್ಕೊಂಡು ಈ ರೀತಿ ಫೋಟೋಗೆ ಪೋಸ್ ಕೊಟ್ಟಿದ್ದಾನೆ. ಬಾಗಲಕೋಟೆ ಜಿಲ್ಲೆ ಹುನಗುಂದ ತಾಲೂಕು ಇಳಕಲ್ ತಾಲೂಕಿನ ವ್ಯಾಪ್ತಿಯಲ್ಲಿ ಇಂಥದ್ದೊಂದು ಘಟನೆ ಆಗಿದೆ. ಈ ಹುಡುಗ ಮನ್ರೇಗಾ ಬಿಲ್ ಪಡಿಬೇಕು ಅನ್ನೋ ಕಾರಣಕ್ಕೆ ಸೀರೆ ಉಟ್ಕೊಂಡು ಫೋಟೋಗೆ ಪೋಸ್ ಕೊಟ್ಟು ಅದನ್ನ ವೆಬ್ಸೈಟ್ಗೆ ಬೇರೆ ಅಪ್ಲೋಡ್ ಮಾಡ್ತಾನೆ. ಚಿಕ್ಕನಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸಿದ್ದನಕೊಳ್ಳ ಗ್ರಾಮದಲ್ಲಿ ಬ್ಲಾಕ್ ಪ್ಲಾಂಟೇಶನ್ ಕಾಮಗಾರಿಗೆ ಮಂಗಳಮ್ಮ ಅಂತ ಹೆಸರಲ್ಲಿ ಸೀರೆ ಉಟ್ಕೊಂಡು ಫೋಟೋಗೆ ಪೋಸ್ ಕೊಟ್ಟಿದ್ದಾನೆ, ಆ ಯೋಜನೆಯ ಲಾಭ ಪಡೆದುಕೊಳ್ಬೇಕು ಅಂತ. ಈ ಯುವಕನ ಕಳ್ಳಾಟ ಈಗ ಬಟಾ ಬಯಲಾಗಿದೆ. ಆತ ಯಾರು ಅನ್ನೋದನ್ನ ಕೂಡ ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ. ಆತನ ವಿರುದ್ಧ ಕ್ರಮ ಕೂಡ ಆಗುತ್ತೆ. ಬಟ್ ಇಲ್ಲಿ ಯಾಕೆ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದೀನಿ ಅಂದ್ರೆ, ಅಕ್ರಮ ಭ್ರಷ್ಟಾಚಾರಗಳು ಏನೇ ಆಗುತ್ತೆ ಅಂದ್ರೂ ಜಸ್ಟ್ ಸರ್ಕಾರ, ಸಚಿವರು, ಅಧಿಕಾರಿಗಳು ಮಾತ್ರ ಅಲ್ಲ, ನೀವ್ ಹೆಂಗ ನಡೆದುಕೊಳ್ತೀರೋ ಜನಸಾಮಾನ್ಯರು ಕೆಲವರು ಹಂಗೆ ನಡೆದುಕೊಳ್ತಾರೆ ಅನ್ನೋದಕ್ಕೆ ಈ ಯುವಕ ಕೂಡ ಬೆಸ್ಟ್ ಎಕ್ಸಾಂಪಲ್ ಆಗ್ತಾನೆ. ನೀವುಗಳೇ ಸರಿ ಇಲ್ಲ, ಹಾಗಾದ್ರೆ ನಾನು ಕೂಡ ಕಳ್ಳಾಟ ಆಡಿ ಯೋಜನೆ ಲಾಭ ಪಡೆದುಕೊಳ್ತೀನಿ ಅಂತ ಈ ಯುವಕ ಕೂಡ ಮುಂದಾಗಿದ್ದಾನೆ. ಹಾಗಾದ್ರೆ ನಮ್ಮನ್ನ ಆಳೋರು, ನಾವು ಆಯ್ಕೆ ಮಾಡಿರುವಂತಹ ಜನಪ್ರತಿನಿಧಿಗಳು ಸರಿಯಾಗಿದ್ರೆ ಮಾತ್ರ ಎಲ್ಲವೂ ಕೂಡ ಸರಿಯಾಗಿರುತ್ತೆ ಅನ್ನೋದು ಬಹಳ ಸ್ಪಷ್ಟ ಈ ಘಟನೆಗಳಿಂದ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.